ಊರುಂಟಲ್ಲ, ಊರುಂಟು.
ಊರುಂಟು.
ಭೋಜ.
ಬೊಜ್ಜ.
ಬೊಜ್ಜಲ್ಲ ಮಾರ್ರೆ, ಭೋಜ ಭೋಜ.
ಮತ್ತೆ ಅಲ್ಲ, ಯಾವಾಗಾದ್ರೂ ಆಗುವಂತದ್ದೇ ಅಲ್ವಾ?
ನನಗೆ ಅಯ್ಯೋ ಬೊಜ್ಜ ಬೇಡ,
ಇವರಿಗೆ ಬೊಜ್ಜ ಬೇಡ.
ನನಗೆ ಬೊಜ್ಜ ಬೇಕು. ಅಲ್ಲಿ ಹೆಸರಲ್ಲಿ ಬೊಜ್ಜ ಬೇಡ.
ಇವರಿಗೆ ಬೊಜ್ಜ ಬೇಕು, ಹೆಸರಿಗೆ ಬೊಜ್ಜ.
ಬೊಜ್ಜ ಈಗ ಸದ್ಯಕ್ಕೆ ಬೇಡ.
ಬೋ ಬೋ ಎಳಿಬೇಕು.
ಬೋ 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 ಭೋಜ they ಭೋಜ ದೇಶ.
ಬೋ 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 ಅಂತ ಹೇಳ್ಬೇಡಿ, ಬೋ ಸಾಕು. ಭೋಜ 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 ದೇಶ. ನಿಮ್ಮ ಹೆಸರು?
ಹೆಸರು ಧೀರೇಂದ್ರ.
ಎಂತದು?
ಧೀರೇಂದ್ರ ಧೀರೇಂದ್ರ ಶಿವ.
ಅದು ಸ್ವರ ಏನು ಹಾಗೆ ಆಗೋದು?
ಅದ ಹಾಗೆ ಕೆಲವೊಮ್ಮೆ
ಧೀರೇಂದ್ರ. ಅದಕ್ಕೆ ಮುಂದೆ ಏನಾದ್ರು ಉಂಟು?
ಧೀರೇಂದ್ರ ಶಿವನೇ ಶಂಭುಲಿಂಗ.
ಅದು ಬೇಕಾದ್ದು. ಶಿವನಿಗೆ ಶಂಭುಲಿಂಗ, ಯಾನೆ ಯಾನೆ ಧೀರೇಂದ್ರ.
ಯಾನೆ ಅಲ್ಲ ಮಾರೆ, ಅದು ಹೇಳಿದ್ದು ಮಾತ್ರ. ಧೀರೇಂದ್ರ ಧೀರೇಂದ್ರ.
ಧೀರೇಂದ್ರ. ಆಮೇಲೆ ತಂದೆ
ತಂದೆ ಶೂರೇಂದ್ರ. ಶೂ ಶೂ ಸುರೇಂದ್ರ ಅಲ್ಲ, ಶೂ ದೊಡ್ಡ ಶೂ ಹಾಕಿ, ನಿಮ್ ಶೂ ದೊಡ್ಡದಾಕಿವರೇ, ಶೂ ಎಳೀರಿ.
ಸುರೇಂದ್ರ. ದೊಡ್ಡ ಶೂ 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 ಎಳಿಬೇಕಾ? ಶೂ ಶೂ ದೊಡ್ಡ ಶೂ.
ಶೂರೇಂದ್ರ ದೊಡ್ಡ ಶೂ ಶೂರೇಂದ್ರ.
ಶೂರೇಂದ್ರ. ಮಗ ನರೇಂದ್ರನ
ಇವೇ ಅದಿಲ್ಲ, ಮದುವೆ ಆಗ್ಲಿಲ್ಲ, ಮದುವೆ ಆಗ್ಲಿಲ್ಲ.
ಮದುವೆ ಆಗ್ಲಿಲ್ಲ. ಆಮೇಲೆ ತಾಯಿ
ತಾಯಿ ತಾಯಿ ಶ್ರೀಮತಿ ಕುಮಾರಿ.
ಶ್ರೀಮತಿ ಶ್ರೀಮತಿ ಆದ ಮೇಲೆ ಮತ್ತೆ ಕುಮಾರಿ ಆಗ್ಲಿಕ್ಕೆ
ಹೆಸರು ಕುಮಾರಿ, ಮದುವೆ ಆದ್ಮೇಲೆ ಶ್ರೀಮತಿ ಸೇರಿಸಿದ್ದು ಹಾಗೆ.
ಹಾಗೆ ಶ್ರೀಮತಿ ಕುಮಾರಿ.
ಆಮೇಲೆ ಶ್ರೀಮತಿ ಕುಮಾರಿ. ಶತಭಿಷ ನಕ್ಷತ್ರ ಕುಂಭರಾಶಿ.
ನಿಮ್ಮ ನಕ್ಷತ್ರಕ್ಕೆ ಮಣ್ಣು ಹಾಕಿ ಅಯ್ಯ.
ಮದುವೆ ಅಲ್ವಾ, ಹೆಣ್ಣಿನ ನಕ್ಷತ್ರ ನನ್ನ ನಕ್ಷತ್ರ ಗುರ್ತಾಗುದು ಬೇಡವಾ?
ಇಲ್ಲಿ ನಿಮ್ಮ ನಕ್ಷತ್ರ ಗಣ ಅದು ಯಾವುದು ಬೇಡ, ನಿಮ್ಮ ಇಷ್ಟ ಮಾತ್ರ.
ಬೇಡವಾ?
ಜಾಗ ಎಷ್ಟುಂಟು ನಿಮಗೆ?
ಜಾಗ ಇಡೀ ನಮ್ಮ ಭೋಜ ನಮ್ಮದೇ, ಭೋಜ ನಮ್ಮದೇ.
ಎಲ್ಲ ಭೋಜ ನಿಮ್ಮದು.
ನೀವು ಇದನ್ನೆಲ್ಲ ಇಷ್ಟು ಕೇಳಿ ಕಷ್ಟಪಡುವುದಕ್ಕಿಂತ ಅದನ್ನು ಮತ್ತೊಂದು ಇದಕ್ಕಿಂತ ಸಣ್ಣದು ಸಿಗ್ತದೆ.
ಅದೆಂತದು ಕೇಳುವ?
ಅದರಲ್ಲಿ ನಮ್ಮ ಹೆಸರಾಕಿ ಹೀಗೆ ಉಡುಪು ಅಂತ ಕೊಟ್ರೆ ಆಯ್ತು, ಎಲ್ಲ ಜಾತಕ ಬೀಳ್ತದೆ.
ಸತ್ಯಕ್ಕೂ
ಸತ್ಯಕ್ಕೂ ನಿಮಗೆ ಇನ್ನೊಮ್ಮೆ ಬರುವಾಗ ತರ್ತೇನೆ ನಾನು.
ಅದಿಲ್ಲಿ ಕೆಲವೆಲ್ಲ ಸಿಕ್ಕುದಿಲ್ಲ.
ಎಲ್ಲಿ ಸಿಗುದಿಲ್ಲ, ಎಲ್ಲಿ ಸಿಗುದಿಲ್ಲ.
ಇನ್ನೊಮ್ಮೆ ನೋಡುವ ಇಗಳಿ. ಬೇಗ ಬೇಗ ತಡ, ಬೇಗ ಬೇಗ. ಎಂತದಯ್ಯ? ಮತ್ತೆಂತದ್ದು? ಅಯ್ಯೋ, ಎಲ್ಲಿಯಾದ್ರೂ ನೀರಲ್ಲಿ ಮುಳುಗಿ ಸಾಯಲಿಕ್ಕೆ ಆಗುದಿಲ್ಲ ನಿಮಗೆ.
ಉಂಟಾ?
ಅಲ್ಲ, ವ್ಯವಸ್ಥೆ ಉಂಟು ನಮ್ಮಲ್ಲಿ, ನೀವು ಓದಲೇ ಇಲ್ವಾ?
ಓದಿದ್ದೇವೆ, ಅದು ನಮ್ಮದಲ್ಲ, ಇನ್ನೊಬ್ಬರು ಹಾಕ್ತಾರೆ, ಇದಾದ್ರೆ ಆಗುದಿಲ್ಲ.
ಮತ್ತೆ ನೀವು ರಾಜ ಅಲ್ವಾ? ಸಾಕು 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 ಸಾಕು, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಸಾಕಲ್ಲ?
ಪರಿಚಯ.